ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ, ಚಂದು ಕೃಷಿ ಮತ್ತು ಬೇಸಾಯ ಪ್ರಸಾರಕ್ಕೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನಮ್ಮಂಥ ಎಲ್ಲ ಯುವಕರೆಲ್ಲ ಅತಿ ಹೆಚ್ಚಾಗಿ ನಮ್ಮ ದೇಶೀಯ ತಳಿಯಾದಂತಹ ಹಳ್ಳಿಕಾರ್ ಬಗ್ಗೆ ಅತಿ ಹೆಚ್ಚು ವ್ಯಾಮೋಹ ವಹಿಸ್ತಿದ್ದಾರೆ. ಕಾರಣ ಯಾಕೆ ಅಂತ ಹೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ಇವತ್ತು ನಮ್ಮ ಸ್ನೇಹಿತರಾದಂಥ ಅವರ ಮನೆಗೆ ಇವತ್ತು ಬಂದಿದ್ದೇನೆ. ಕಾರಣ ಯಾವ ಕಾರಣಕ್ಕಾಗಿ ಹಳ್ಳಿಕಾರನ್ನ ಸಾಕಬೇಕು ಮತ್ತು ಅದರ ಅನುಭೋಗ, ಅದರ ಉಪಯೋಗ ಏನು, ಅದರಿಂದ ನಮಗೆ ಏನು ಉಪಯೋಗ ಆಗುತ್ತೆ ಅನ್ನೋ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ಅಂತ ಹೇಳ್ಬಿಟ್ಟು.
ಸರ್, ಯಾವ ಊರು ಸರ್ ನಿಮ್ಮದು?
ನಮ್ಮದು ಜೋಗ್ಯನಹಳ್ಳಿ,
ಸರ್, ಇದು ಯಾವ ಜೋಬ್ಗಿಣಹಳ್ಳಿ ಎಲ್ಲಿ ಬರುತ್ತೆ ಸರ್?
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಗಂಡಸಿ ಹೋಬಳಿ.
ಹಾಂ ಸರ್, ಈಗ ನೀವು ಈಗ ತಳಿನ ಸಾಕ್ತಾ ಇದ್ದೀರಾ ಅಂದರೆ ಕಾರಣ ಯಾಕೆ ಸರ್? ಏನಕ್ಕೆ ಇದನ್ನ ಸಾಕ್ಬೇಕು ಅಂತ ಸಾಕ್ತಾ ಇದ್ದೀರಾ
ನಮಗೆ ಹಳ್ಳಿಕಾರ ಅಂದರೆ ಇಷ್ಟ ಬ್ರೋ, ಅದಕ್ಕೋಸ್ಕರ ಸಾಕ್ತಿದ್ದೆ.
ಸರ್? ಇದನ್ನ ನೀವು ಯಾವ ಊರಿಂದ ತಂದ್ರಿ ಸರ್ ಇದನ್ನ?
ನಾನು ತಮಿಳ್ನಾಡಿಂದ ತಗೊಬಂದಿರೋದು ಇದು.
ಸರ್, ಇದು ನಿಮ್ಮ ಮನೇಲೇ ಏನಾದ್ರು ಹುಟ್ಟಿತ್ತಾ ಇಲ್ಲ ಬೇರೆ ಕಡೆಯಿಂದ ತಂದಿದ್ದು ಸರ್?
ಇಲ್ಲ ಇಲ್ಲ, ತಂದಿರೋದು ಬ್ರೋ ನಾನು ತಮಿಳ್ನಾಡು.
ಎಷ್ಟು ಕೊಟ್ಟು ತಂದಿದ್ರಿ ಸರ್ ಇದನ್ನ?
ನನಗೆ 360 ಆಗಿತ್ತು ಬ್ರೋ, 360 ವ್ಯಾಪಾರ. ಅಲ್ಲಿಂದ ನಮಗೆ ಬಾಡಿಗೆ ಎಲ್ಲ ಸೇರ್ಬಿಟ್ಟು 380 ಆಗಿತ್ತು.
ಸರ್, ಯಾವ ಕಾರಣಕ್ಕಾಗಿ ತಂದಿದ್ದೀರಾ, ಏನು ಉಪಯೋಗ ಅಂತೇಳಿ ಇದನ್ನ ತಂದಿದ್ದೀರಾ ಅಂತ ಸ್ವಲ್ಪ ತಿಳಿಸ್ಕೊಡ್ಬೇಕು.
ನಾವು ಬ್ರೀಡಿಂಗ್ ಪರ್ಪಸ್ಗೋಸ್ಕರ ತಂದಿದ್ದೀವಿ ಬ್ರೋ. ತಳಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತಂದಿದ್ದೀವಿ,
ಅಂದ್ರೆ ಈಗ ನೀವು ಇದನ್ನ ಬೆಳೆಸ್ಬೇಕು, ನಿಮ್ಮಲ್ಲಿರೋ ಜನಗಳಿಗೆ ನೀವು ತಿಳಿಸ್ಬೇಕು ಅಂತ ಹೇಳಿ ಇದನ್ನ ಮಾಡ್ತಾ ಇದ್ದೀರಾ ಸರ್.
ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತಂದಿದ್ದೀವಿ. ಹಾಂ
ಈಗ ನೀವು ತಿಳಿಸೋದ್ರಿಂದ ನಿಮ್ಗೆ ಏನು ಉಪಯೋಗ ಸರ್? ಈಗ ನೀವೊಂದು ಏನ್ ತಂದಿದ್ದೀರಾ ಈಗ ತಳಿನ ಹಳ್ಳಿಕಾರ್ನ ನಮ್ಮ ಯುವ ಜನತೆಗೆ ಗೊತ್ತಾಗ್ಲಿ ಅಂತ ಹೇಳಿ ತಂದಿದ್ದೀರಲ್ವಾ, ಯಾವ ಕಾರಣಕ್ಕೆ ಇದನ್ನ ತಂದಿದ್ದೀರಾ ಅಂತ ತಿಳಿಸ್ಬೇಕಲ್ಲ ನೀವು.
ಹಾಂ ಹಾಂ ಬ್ರೋ. ಯಾವ ಕಾರಣಕ್ಕೆ ಅಂದರೆ ನಮ್ಮ ಭಾಗದಲ್ಲಿ ಕಮ್ಮಿ ಬ್ರೋ, ಹಳ್ಳಿಕಾರ್ ಅನ್ನೋದು ಇದೆ, ಹಳ್ಳಿಕಾರ್ ತಳಿ ಅನ್ನೋದು ಕಮ್ಮಿನೇ ನಮ್ಮ ಕಡೆ, ಅಷ್ಟೊಂದಿಲ್ಲ. ಸಾಕಿದ್ದಾರೆ ಎಲ್ಲೋ ಕೆಲವೊಬ್ರು ಸಾಕಿದ್ದಾರೆ.
ಅಂದ್ರೆ ಈಗ ನಿಮಗೆ ನಿಮ್ಮ ಯುವ ಜನತೆಗೆ ಈಗ ನಿಮ್ಮೂರಲ್ಲೇ ಆಗ್ಲಿ ಅವರು ತಂದು ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಒಂದೊಂದು ಕೊಟ್ಟಿಗೆಲ್ಲೂ ಸಹ ಒಂದೊಂದು ಹೋರಿ ಕಟ್ಟಬೇಕು ಅನ್ನೋದು ನಿಮ್ಮ ಭಾವನೆ ಈಗ.
ಹ್ಞೂ ಬ್ರೋ, ಆ ಕಾರಣಕ್ಕೋಸ್ಕರನೇ ತಂದಿದ್ದೀವಿ.
ಈಗ ನಿಮಗೆ ಈಗ ನೀವು ತಂದಿರೋದು ಈಗ 3,60,000 ಕೊಟ್ಟು ದುಡ್ಡು ಕೊಟ್ಟು ತಂದಿದ್ದೀರಾ ಅಂತ ಹೇಳ್ತಿದ್ದೀರಾ.
ಹ್ಞೂ ಬ್ರೋ.
ನಿಮ್ಗೆ ಇದರಿಂದ ಏನಾರು ಉಪಯೋಗ ಅಂದ್ರೆ ಇದರಲ್ಲಿ ಏನಾರ ಲಾಭ ಬರೋಂಥದ್ದು ಏನಾರು ಆಗ್ತಿದೆಯಾ ಸರ್ ನಿಮ್ಗೀಗ?
ಲಾಭ ಅನ್ನೋದೇನಿಲ್ಲ ಬ್ರೋ,
ಈಗ ದಿನನಿತ್ಯ ಇದಕ್ಕೆ ಖರ್ಚು ಯಾವ ಥರ ಮಾಡ್ತಿದ್ದೀರಾ ಸರ್ ನಿಮ್ಗೀಗ?
ಡೈಲಿ ಖರ್ಚು ಏನಿಲ್ಲ, ಒಂದು 200 ರೂಪಾಯಿ ಆದರೂ ಬಂದೇ ಬರುತ್ತೆ.
ಸರ್, ಈಗ 200 ರೂಪಾಯಿ ಬರ್ತಿದೆ, ಏನು ಲಾಭ ಇಲ್ದೇ ಒಂದು ಸಾಕ್ತಾ ಇದ್ದೀರಾ ಅಂದ್ರೆ ಇದ್ರ ಮೇಲಿರೋ ಉತ್ಸಾಹನ ಇಲ್ಲ ಸರ್, ಏನು ವ್ಯಾಮೋಹ ಅಂತ ಇದನ್ನ ಸಾಕ್ತಾ ಇದ್ದಾರೆ?
ಏನೋ ಇಷ್ಟ ಬ್ರೋ ನಮಗೆ ಹಳ್ಳಿಕಾರ ಅನ್ನೋದೊಂದು ಇಷ್ಟ. ನಮ್ಮ ತಾತ ಅವರು ಅಂದ್ರೆ ಓರಿ ಫೀಲ್ಡಲ್ಲಿ ಇದ್ರು, ಅವರು ಓರಿ ಕಟ್ತಿದ್ರು.
ಹಾಂ
ಹಳ್ಳಿಕಾರ ಯಾವತ್ತೂ ಅಂದ್ರೆ ಇವಾಗ ಕುಣ್ಕೆನಹಳ್ಳಿ ಅಂತ ಒಂದು ಫಾರಂ ಇದೆ, ಆ ಫಾರಂ ಅಲ್ಲಿ ಹರಾಜಲ್ಲಿ ಕೂಡ್ಕೊಂಡು ತರ್ತಿದ್ರು.
ಹಾಂ
ಪ್ಯೂರ್ ಹಳ್ಳಿಕಾರ ಅನ್ನೋದು ಕಟ್ಟಿರ್ಲಿಲ್ಲ, ಅದಕ್ಕೋಸ್ಕರ ನಾವು ತರುವ ಅಂತ ಹೇಳ್ಬಿಟ್ಟು ತಂದಿದ್ದೀರಿ. ಸಾಕ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತಂದಿದ್ದೀವಿ.
ಹಂಗಾದ್ರೆ ಸರ್ ಈಗ ಪ್ರತಿಯೊಬ್ಬ ಯುವಕನಲ್ಲೂ ನಾವು ಒಂದು ಕೊಟ್ಟಿಗೆಯಲ್ಲಿ ಕಟ್ಟಬೇಕು ಅನ್ನೋದೊಂದು ಪ್ರೇರೇಪಿಸಕ್ಕೆ ನೀವು ಒಂದು ಕಟ್ಟಿದ್ದೀರಾ.
ಹಾ, ತಂದಿದ್ದೀವಿ ಬ್ರೋ,
ಇದ್ರಲ್ಲಿ ಏನ್ ಈಗ ನೀವೇನ್ ಕ್ರಾಸಿಂಗಿಗೆ ಅಂತ ತಂದಿದ್ದೀರಾ ಇಲ್ಲ ಸುಮ್ಮನೆ ಇದನ್ನ ಸಾಕಿ ಇದ್ ಮಾಡ್ಬೇಕು ಅಂತ ತಂದಿದ್ದೀರಾ?
ಇಲ್ಲ ಬ್ರೋ, ಕ್ರಾಸಿಂಗ್ ಅಂತಾನೆ ತಂದಿರೋ, ತಳಿ ಅಭಿವೃದ್ಧಿ ಮಾಡ್ಬೇಕು ಅಂತ ಒಂದು ಕಾರಣಕ್ಕೋಸ್ಕರ ತಂದಿದ್ದೀವಿ ಬ್ರೋ.
ಈಗ ನಮ್ಮಂತ ಈಗ ಯಾರು ಒಬ್ರು ರೈತರು ಬಂದು ನಮ್ಮ ಊರಿಗೆ ಆಗ್ಲಿ ಊರಿಗೆ ಈಗ ನೀವು ಏನ್ ತಂದಿದ್ದೀರಾ ಅದನ್ನ ಈಗ ಒಂದು ತಂದು ನಾವು ಈ ಕ್ರಾಸಿಂಗ್ ಮಾಡಿಸ್ತಿದ್ರೆ ಮಾಡ್ಕೊಡ್ತೀರಾ ಸರ್?
ಮಾಡ್ಕೊಡ್ತೀವಿ ಮಾಡ್ತೀವಿ.
ಬೆಲೆ ಏನಾರ ಚಾರ್ಜ್ ಮಾಡ್ತಿದ್ರಲ್ಲ ರೈತರಿಗೆ ಏನಾರ ಉಚಿತವಾಗಿ ಏನಾರ ನೀಡ್ತಿದ್ರಾ?
ಇಲ್ಲ ಬ್ರೋ, ಇವಾಗ ಎಲ್ಲಾ ಕಡೆನೂ ಮಾಡ್ತಿದ್ದಾರೆ, ನಾವು ಚಾರ್ಜ್ ಮಾಡಿದೀವಿ ಬ್ರೋ.
ನೀವು ಖರ್ಚು ಮಾಡಿರೋಂಥ ದುಡ್ಡು ಅದ್ರಲ್ಲಾರ ಅಂತ ಏನ್ ಲಾಭ ಅಂತ ಏನ್ ಬರ್ತಿಲ್ಲ ಸರ್ ನಿಮ್ಗೇನು?
ಲಾಭ ಅಂತೇನಿಲ್ಲ ಬ್ರೋ, ತಳಿ ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ. ಯಾರು ಇವಾಗ ಲಾಭ ಆಗುತ್ತೆ ಬಿಡುತ್ತೋ ಯಾರಿಗೂ ಗೊತ್ತು ಬ್ರೋ, ಬಸವಣ್ಣದ ಯಾರು ಬಂದ್ರು ಇಲ್ಲಿ.
ಹೌದಾ ಸರ್? ಆದ್ರೆ ಒಂದು ಸ್ವಲ್ಪ ನೋಡ್ಬೇಕು ಸರ್, ಬಿಚ್ಚು ನೋಡಿಸ್ತೀರಾ ಸ್ವಲ್ಪ?
ಹಾ, ಬಿಡ್ತೀನಿ ಬಿಡ್ತೀನಿ, ಆಚೆ ಬಿಡ್ತೀನಿ.
ಹಾಂ ಬಿಡಿ ಸರ್, ನೋಡ್ಲಿ ನಮ್ಮ ಇವ್ರು ರೈತರೆಲ್ಲ ನೋಡ್ಲಿ.
ಹಾಂ,
ಏನು ಚಾರ್ಜ್ ಮಾಡ್ತೀರಾ ಬ್ರೋ ಕ್ರಾಸಿಂಗ್ಗೆ?
ಚಾರ್ಜು 1000 ರುಪೀಸ್ ಮಾಡಿದ್ದೀವಿ ಬ್ರೋ.
1000 ಮಾಡ್ತೀರಾ?
ಹಾಂ,
ಮತ್ತೆ ನಿಮ್ಮ ವಿಳಾಸ ಹೇಳ್ತೀರಾ ಸರ್ ನಿಮ್ಮದು?
ನಮ್ದು ಹಾಸನ್ ಡಿಸ್ಟಿಕ್ಕು, ಅರಸೀಕೆರೆ ತಾಲೂಕು, ಕಣ್ಸಿ ಹೋಬಳಿ, ಹೆಗ್ಗಟ್ಟ ಪೋಸ್ಟು, ಜೋಬಿಗೆನಹಳ್ಳಿ ಅಂತ.
ಸರ್, ನಿಮ್ಮ ದೂರವಾಣಿ ಸಂಖ್ಯೆ ಸರ್?
7676940952.
ಸರ್, ಯಾರೇ ಬಂದ್ರೂ ನೀವು ಈಗ ಫೋನ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತೀರಲ್ವಾ ಸರ್ ಈಗ?
ಸರ್, ಮಾಡ್ತೀನಿ ಸರ್.
ನೋಡಿದ್ರಲ್ಲ ನೀವು ನಮ್ಮ ಯುವ ಜನತೆಯಲ್ಲಿ ಯಾವ ರೀತಿ ಒಲವಿದೆ ಅನ್ನೋದು. ನಮ್ಮ ಎಲ್ಲ ಯುವಕರಲ್ಲೂ ಈಗ ನಮ್ಮ ದೇಶೀಯ ತಳಿಯಾದಂಥ ಹಳ್ಳಿಕಾರ್ ಬಗ್ಗೆ ಹೆಚ್ಚು ಒಲವಿರೋದ್ರಿಂದಾಗಿ ಪ್ರತಿಯೊಬ್ಬನು ತಮ್ಮ ತಮ್ಮ ಕೊಟ್ಟಿಗೆಯಲ್ಲಿ, ದನ ಸಾಕಾಣಿಕೆಯಲ್ಲಿ ಅಲ್ಲಿ ಅಥವಾ ತಮ್ಮ ಹೋರಿಯನ್ನು ಸಾಕೋದ್ರಲ್ಲಿ ತುಂಬ ಪ್ರಾಮುಖ್ಯತೆ ವಹಿಸ್ತಿದ್ದಾರೆ. ಎಲ್ಲ ನನ್ನ ರೈತ ಬಾಂಧವರಿಗೂ ಧನ್ಯವಾದಗಳು.